ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸುತ್ತಾ ಮಲ್ಲು ಯೂಟ್ಯೂಬರ್ ಮಾಡುವ ಹೃದಯಪೂರ್ವಕ ಪೂರಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ಬೈರತಿ ರಣಗಲ್ಲು ಸಿನಿಮಾದ ಬಗ್ಗೆ ಪರಿಚಯಿಸುತ್ತಿದ್ದೇನೆ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಸಿನಿಮಾ ಬರೋಬ್ಬರಿ ಎಲ್ಲ ಭಾಷೆಯ ಪ್ರೇಕ್ಷಕರಲ್ಲಿ ಗಮನ ಸೆಳೆದಿದ್ದು, ಇದು ಶ್ರೀ ರಾಜ್ಕುಮಾರ್ ಕರ್ನಾಟಕ ಕರುನಾಡ ಚಕ್ರವರ್ತಿ ಎಂದು ಬಿರುದು ಪಡೆದಿರುವ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ಅಭಿನಯಿಸಿದ್ದು, ಇದರಲ್ಲಿ ತುಂಬ ರೋಚಕವಾದ ಸ್ಟೋರಿ ಅಂತ ಏನಂದರೆ, ಇದು ಎಲ್ಲ ಕಡೆಯನ್ನು ಭರ್ಜರಿ ಸದ್ದು ಮಾಡ್ತಾ ಇದ್ದು ಎಲ್ಲ ಕಡೆಯನ್ನು ಪ್ರೇಕ್ಷಕರು ಗಮನ ಸೆಳೀತಾ ಇದ್ದೆ ಸಿನಿಮಾ ಇದ್ದು, ಹಾಗೆ ಮತ್ತು ಸಿನಿಮಾ ತಂಡದ ಭರ್ಜರಿ ಖುಷಿಗೆ ಕಾರಣವಾಗಿದೆ ಅಂತ ಹೇಳಬಹುದು. ಹಾಗೆ ಈ ಸಿನಿಮಾ ಕೂಡ ಒಂದು ಕ್ರೈಮ್ ಸ್ಟೋರಿನ ಹೊಂದಿದ್ದು, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಮುದ್ದಿನ ಮಗ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ನಟಿಸಿದ್ದ ಒಂದು ಸಿನಿಮಾ ಇದಾಗಿದ್ದು, ಎಲ್ಲರ ಮನಸ್ಸನ್ನು ಗೆದ್ದಿದ್ದ ಸಿನಿಮಾ ಇದಾಗಿದೆ. ಸ್ನೇಹಿತರೆ, ಬೈರತಿ ರಣಗಲ್ಲು ಇದೇ ನವೆಂಬರ್ ತಿಂಗಳಲ್ಲಿ ಬಿಡುಗಡೆಯಾಗಲಿದ್ದು, ಎಲ್ಲರೂ ನೋಡಿ ಮತ್ತು ಸಪೋರ್ಟ್ ಮಾಡಿ ಹಾರೈಸಬೇಕಂತ ಎಲ್ಲ ಸಿನಿಮಾದ ಸಿನಿಮಾದ ತಂಡದವರು ವಿನಂತಿ ಮಾಡಿದ್ದಾರೆ. ಹಾಗೆ ಶಿವರಾಜ್ಕುಮಾರ್ ಕೂಡ ಪೋಸ್ಟ್ ಮುಖಾಂತರ ಅಷ್ಟು ಟ್ವಿಟರ್ ಮುಖಾಂತರ ಬಿಟ್ಟಿದ್ರು. ಅದೇ ರೀತಿ ಬೈರತಿ ಸಿನಿಮಾ ಬೈರತಿ ರಣಗಲ್ಲು ಸಿನಿಮಾ ಅದ್ಧೂರಿಯಾಗಿ ಮೂಡಿಬಂದಿದೆ. ನೀವು ಸಹ ಹೋಗಿ ನೋಡಿ ಮತ್ತು ಈ ಕಲೆಯನ್ನು ಪ್ರೋತ್ಸಾಹಿಸಿ ಮತ್ತು ಹೊಸ ಹೊಸ ಕಲಾವಿದರನ್ನು ಬೆಳೆಸಿ ಮತ್ತು ಕಲಾವಿದರನ್ನು ಗೌರವಿಸಿ ಅಂತ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ ವೀಕ್ಷಕರೇ, ಮತ್ತೊಂದು ವಿಷಯ ಏನಪ್ಪ ಅಂದರೆ, ಸಬ್ಸ್ಕ್ರೈಬ್ ಆಗದೆ ಎಷ್ಟೋ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತೆ ಫಾಲೋ ಮಾಡಿ ಮತ್ತೆ ನನಗೆ ಸಪೋರ್ಟ್ ನೀವು ನೀಡಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನಾವು ಬಡ ಯೂಟ್ಯೂಬರು, ಇನ್ನೂ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿ ಬೆಳೀಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. Thank you very much. ಮತ್ತೆ ಇದೇ ಥರ ವೀಡಿಯೋ ಬರ್ತಾ ಇರ್ತೇನೆ ನೋಡಿ.